ಸುಮಾರು ಎರಡು ಮೂರು ದಿನಗಳಿಂದ ಗೆಳೆಯ ವೀರೇಶ್ ಅವರು ಅವರ ಯೂಟ್ಯೂಬ್ನಲ್ಲಿ, ಚಿತ್ರಲೋಕ ಯೂಟ್ಯೂಬ್ನಲ್ಲಿ ಈ ಒಂದು ಏನು ಪುಷ್ಪ ಚಿತ್ರ ರಿಲೀಸ್ ಆಗ್ತಿದೆ ಕರ್ನಾಟಕದಾದ್ಯಂತ, ಬಹುಶಃ ಎಲ್ಲರಿಗೂ ಗೊತ್ತಿರೋ ವಿಷಯ ಅದು. ಅವರು ಅದರ ಬಗ್ಗೆ ಒಂದು ಒಂದು ವಿಶೇಷವಾದಂಥ ಒಂದು ಗಮನ ಸೆಳೆಯುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಅದೇನಪ್ಪ ಅಂತ ಹೇಳಿದರೆ, ನಮ್ಮಲ್ಲಿ ಪೊಲೀಸ್ ಇಲಾಖೆಯಿಂದ ಆಗಿರ್ಬೋದು ಅಥವಾ dc ಕಚೇರಿಯಿಂದ ಆಗಿರ್ಬೋದು, ಯಾವುದೇ ಕಾರಣದಲ್ಲೂ ನಾಲ್ಕು ಗಂಟೆ ಶೋ ಇಲ್ಲ. ಮಿಡ್ ನೈಟ್ ಶೋ ಏನು ಅಂತ ಹೇಳ್ತಾರೋ ನಾಲ್ಕು ಗಂಟೆ ಶೋ ಇಲ್ಲ. ಕೇವಲ ಅದು ಆರೂವರೆ ಗಂಟೆಯಿಂದ, ಬೆಳಗ್ಗೆ ಆರೂವರೆ ಗಂಟೆಯಿಂದನೇ ಶೋ ಪ್ರಾರಂಭ ಆಗಬೇಕು ಅನ್ನೋದು ರೂಲ್ಸು ರೆಗ್ಯುಲೇಷನ್ನು ನಮ್ಮಲ್ಲಿರೋದು. ಅದನ್ನು ಸಂಬಂಧಪಟ್ಟಂಥ dc, ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆಗೆ ಗಮನ ಸೆಳೆದು ಇವತ್ತು ನಾಲ್ಕು ಗಂಟೆ ಶೋ ಕರ್ನಾಟಕದಾದ್ಯಂತ ಎಲ್ಲೂ ಇಲ್ಲ ಅನ್ನೋದಕ್ಕೆ ಇವತ್ತು ಆ ಒಂದು ವೀರೇಶ್ರವರ ಪ್ರಯತ್ನ ಇವತ್ತು ಸಾರ್ಥಕ ಆಯಿತು. ಅವ್ರ ಜೊತೆ ನಾವೆಲ್ಲರೂ ಕೂಡ ಕೈ ಜೋಡಿಸಿದ್ವಿ. ಇನ್ನೂ ಅನೇಕ ವಿಚಾರಗಳಿದೆ ಅದರ ಬಗ್ಗೆ ಹೇಳೋದಕ್ಕೆ, ಆದರೆ ಬೇಡ. ಈಗ ಒಂದು ಯಶಸ್ಸು ನಮ್ಗೆ ಸಿಕ್ಕಿದೆ. ಆ ಕ್ರೆಡಿಟು ನಮ್ಮ ಚಿತ್ರಲೋಕ ಡಾಟ್ ಕಾಮ್ನ ವೀರೇಶ್ ಅವ್ರಿಗೆ ಸಲ್ಲಬೇಕು. ಮುಂದಿನ ದಿನಗಳಲ್ಲೂ ಕೂಡ ಇಂತಹ ಒಂದು ಪರಿಸ್ಥಿತಿಯಲ್ಲಿ ಒಂದು ಗಮನ ಸೆಳೆಯುವಂಥ ಕೆಲಸವನ್ನು ಇನ್ನು ಮುಂದೆ ಕೂಡ ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಜೊತೆಗೆ ನಿರ್ಮಾಪಕರ ಸಂಘ ಕೂಡ ಇವತ್ತು ಪೊಲೀಸ್ ಇಲಾಖೆಗೆ ಒಂದು ಮನವಿಯನ್ನು ಬಣಕಾರವರು ಕೊಟ್ಟಿದ್ರು ಅಂತ ಕೇಳ್ಪಟ್ಟೆ. ಈ ಪ್ರಯತ್ನ ಸದಾ ಹೀಗೆ ಆಗಲಿ. ನನ್ನ ಒಂದು ಮನವಿ ಇನ್ನು ಮುಂದಕ್ಕೆ ಅದರ್ ಲ್ಯಾಂಗ್ವೇಜ್ ಏನು ರಿಲೀಸ್ ಆಗ್ತಾ ಇದೆಯೋ ಅದು ಬಹುಭಾಷೆಯಲ್ಲಿ ರಿಲೀಸ್ ಆಗೋದು ಬೇಡ ಅನ್ನೋದು ನನ್ನ ಒಂದು ಬೇಡಿಕೆ. ಹಾಗಾಗಿ ಅದು ಬಂದರೆ ಕನ್ನಡದಲ್ಲೇ ಬರಲಿ.
Chitraloka ಡಾಟ್ ಕಾಮ್ ಎರಡು ದಿನಗಳಿಂದ ನಮ್ಮ ಚಿತ್ರ ಪ್ರದರ್ಶನದಲ್ಲಿರತಕ್ಕಂಥ ಕಾನೂನು ಬಾಹಿರ ಚಟುವಟಿಕೆಗಳ ಬಗ್ಗೆ ಗಮನ ಸೆಳೆದಿದ್ರು. ಈಗ ಜಿಲ್ಲಾಧಿಕಾರಿಗಳು, ನಗರ ಜಿಲ್ಲಾಧಿಕಾರಿಗಳು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಯಾವುದೇ ಚಿತ್ರ ಆಗಿರಲಿ ಕಾನೂನು ಬಾಹಿರವಾಗಿ ಪ್ರದರ್ಶನ ಆಗೋದು ಸರಿಯಲ್ಲ ಅಂತೇಳಿ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ಇದಕ್ಕೆ ಬಹುಶಃ ಈ ಒಂದು ಕಾನೂನು ಬಾಹಿರ ಚಟುವಟಿಕೆಗೆ ಸರಿ ಇಲ್ಲ ಅಂತೇಳಿ ಒಬ್ಬ ಚಿತ್ರೋದ್ಯಮಿಯಾಗಿ ಒಂದು ಮಾಧ್ಯಮದಲ್ಲಿ ಮೂಲಕ ಚಿತ್ರಲೋಕ ಡಾಟ್ ಕಾಮ್ ಮೂಲಕ ಅದು ಪ್ರಸಾರ ಆಗಿರೋದು ಚಿತ್ರೋದ್ಯಮದ ಅಭಿವೃದ್ಧಿಗೆ ಪೂರಕ ಅಂತ ನಾನು ಭಾವಿಸ್ತೀನಿ, ಒಳ್ಳೆಯದು ಅಂತ ಭಾವಿಸ್ತೀನಿ. ಯಾರೇ ಆಗಿರಲಿ ನಿಯಮ ಮೀರಿ ವ್ಯವಹಾರ ಮಾಡೋದು ಸೂಕ್ತ ಅಲ್ಲ ಅನ್ನೋದು ನನ್ನ ಭಾವನೆ. ಈ ಒಂದು ಎಚ್ಚರಿಕೆ ಗಂಟೆಯನ್ನು ಬಾರಿಸಿದ ಚಿತ್ರಲೋಕ ಡಾಟ್ ಕಾಮ್ಗೆ ನಾನು ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೀನಿ. ಇಲ್ಲಿ ಯಾವುದೇ ಥರವಾದ ದ್ವೇಷದ ವಿಷಯ ಅಲ್ಲ, ಬಟ್ ನ್ಯಾಯಬದ್ಧವಾದ ವ್ಯವಹಾರ ನಡೀಲಿ ಅನ್ನೋ ಒಂದು ಅಭಿಪ್ರಾಯ ಚಿತ್ರಲೋಕ ಡಾಟ್ ಕಾಮ್ ಏನು ತಗೊಂಡಿತ್ತು ಅದಕ್ಕೆ ಶ್ಲಾಘನೆಯನ್ನು ವ್ಯಕ್ತಪಡಿಸ್ತಾ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ಆ ಚಿತ್ರೋದ್ಯಮಕ್ಕೆ ಚಿತ್ರೋದ್ಯಮದ ಹಿತಾಸಕ್ತಿಯನ್ನು ಕಾಪಾಡುವ ವಿಚಾರದಲ್ಲಿ ಚಿತ್ರಲೋಕ ಡಾಟ್ ಕಾಮ್ ವಹಿಸ್ತಾ ಇರೋ ಒಂದು ಒಂದು ವಿಶೇಷವಾದ ಒಂದು ಆಸಕ್ತಿ ನೋಡಿದ್ರೆ, ಮುಂದಿನ ದಿನಗಳಲ್ಲಿ ಚಿತ್ರಮಂದಿರದವರೇ ಆಗಲಿ, ಚಿತ್ರೋದ್ಯಮನೇ ಆಗಲಿ, ಸಮರ್ಪಕವಾಗಿ, ನ್ಯಾಯಬದ್ಧವಾಗಿ, ಕಾನೂನಿನ ರೀತಿಗೆ ಅನುಗುಣವಾಗಿ ನಡ್ಕೊಂಡು ಹೋಗ್ಬೇಕು ಅನ್ನೋದನ್ನು ಈ ಒಂದು ಸಂದೇಶ ಮೂಲಕ ನಮಗೆಲ್ಲರಿಗೂ ಒಂದು ತಿಳುವಳಿಕೆ ಆಯಿತು. ಮುಂದಿನ ದಿನಗಳಲ್ಲಿ ಎಲ್ಲರೂ ನಮ್ಮ ಚಿತ್ರೋದ್ಯಮದಲ್ಲಿ ಸಕಾರಾತ್ಮಕವಾಗಿ ರೇಟ್ ಆಫ್ ಅಡ್ಮಿಷನ್ ಇರ್ಬೋದು, ಕಾಲಕ್ಕೆ ಸ ಆ ಒಂದು ನೀತಿ ನಿಯಮ ಸಹ ತಕ್ಕ ಹಾಗೆ ಪ್ರದರ್ಶನ ಇರ್ಬೋದು, ಸರಿಯಾದ ಕ್ರಮದಲ್ಲಿ ನಡ್ಸ್ಕೊಂಡು ಹೋಗೋಣ ಅನ್ನೋ ಮನಸ್ಸು ನಮ್ಮೆಲ್ಲರಿಗೂ ಚಿತ್ರೋದ್ಯಮದವರಿಗೆ ಬರಬೇಕು ಅಂಥೇಳಿ ಸಂದೇಶ ನೀಡಿದ್ದೀರಾ. ತಮಗೆ ಚಿತ್ರೋದ್ಯಮ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಫಸ್ಟು ನಿಜ ಹೇಳ್ಬೇಕಂದ್ರೆ ಚಿತ್ರಲೋಕ ಡಾಟ್ ಕಾಮ್ಗೆ ಇಡೀ ನನ್ನ ವೈಯಕ್ತಿಕ ಪರವಾಗಿ ಮತ್ತು ಚಿತ್ರೋದ್ಯಮ ಪರವಾಗಿ ನಾನು ಅವ್ರಿಗೆ ತುಂಬ ಹೃದಯದ ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದರೆ ಇವತ್ತೇನು ಇವತ್ತು ಕಾನೂನು ಬಾಹಿರವಾಗಿ ನಡೀತಾ ಇರ್ತಕ್ಕಂಥ ಪ್ರದರ್ಶನವನ್ನು ರದ್ದುಗೊಳಿಸಲಿಕ್ಕೆ ಮತ್ತು ಮುಂದೂಡಲಿಕ್ಕೂ ಚಿತ್ರಲೋಕ ಡಾಟ್ ಕಾಮ್ ಕಾರಣ ಅಂತೇಳಿ ನಾನು ಈ ಮೂಲಕ ತಿಳಿಸ್ತೇನೆ. ನಮಸ್ಕಾರ.
ಸರ್, ಮೊದಲು ಮೊದಲನೇದಾಗಿ ನಾನು ಚಿತ್ರಲೋಕ ಡಾಟ್ ಕಾಮ್ಗೆ ಅಭಿನಂದನೆಗಳು. ಮುಖ್ಯವಾಗಿ ನಿಮಗೆ ಕೆ ಎಂ ವೀರೇಶ್ವರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ವಾಣಿಜ್ಯ ಮಂಡಳಿ ಅಧ್ಯಕ್ಷನಾಗಿ. ಇದು ಬಹಳ ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇತ್ತು. ಇದು ಒಂಥರ ನಾನು I can say it is a pressure ದಬ್ಬಾಳಿಕೆ ಇರ್ಬೋದು, ಇನ್ಯಾವ ಥರ ಪ್ರೆಷರ್ ಇರ್ಬೋದು, ಅದು ಹೇಳೋಳು ಕೇಳೋದಿರ್ಬೋದು, ಕನ್ನಡಿಗರ ಕನ್ನಡ ಪ್ರೇಕ್ಷಕರ ಪೇಷನ್ಸ್ ಟೆಸ್ಟ್ ಮಾಡದಿರ್ಬೋದು. ಇಂಥ ಒಂದು ಸರ್ಕಾರಕ್ಕೆ ಕಣ್ ತೆರೆಸುವಂತ ಕೆಲಸ ಮಾಡಿದ್ರು ಮೊದಲನೇ ನೀವು. ನಿಜವಾಗ್ಲೂ ಚಿತ್ರಲೋಕ ಡಾಟ್ ಕಾಮ್ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ ಆಗುತ್ತೆ. ಯಾಕಂದ್ರೆ ನಿಮ್ಗೆ ಎಷ್ಟೋ ಜನ ಅಬ್ಜೆಕ್ಷನ್ ಬಂತು, ನಮಗೂ ಫೋನ್ ಬಂತು, ಹೇಗೆ ಚಿತ್ರಲೋಕ ಡಾಟ್ ಕಾಮ್ ಏನು ಹಿಂಗ್ ಮಾಡ್ತಾ ಇದಾರೆ ಅಂತ. ಬಟ್ ಆದ್ರೆ ನೀವು ಮಾಡ್ತಾ ಇರೋ ಒಳ್ಳೆ ಕೆಲಸಕ್ಕೆ ಸ್ಪಂದಿಸುವಂತ ಧರ್ಮ ನನ್ನ ನನ್ನ ಜವಾಬ್ದಾರಿ ಇರುತ್ತೆ. Responsible position, I sitting in responsible position. ನಿಜವಾಗ್ಲೂ ಕೂಡಲೇ ತಾವು ಮಾಡೋ ಒಂದು ಮನವಿಯಿಂದ ಒಂದು ಪಬ್ಲಿಕ್ ಅಲ್ಲಿ ಮಾಡಿ ಅದು ಮನ್ನಿಸಿ ಅದಕ್ಕೆ ಗೌರವ ಕೊಟ್ಟು immediately deputy commissioner D C Bengaluru D C ಅವರು ಆದೇಶ ಕೊಟ್ಟು ಪ್ರತಿಯೊಂದು ಥಿಯೇಟರ್ಗಳಲ್ಲೂ ನೀವು ಅದು ಮಿಡ್ ನೈಟ್ ಶೋಗಳನ್ನ ಕ್ಯಾನ್ಸಲ್ ಮಾಡೋದ್ರಿಂದ, ಅಂದ್ರೆ ಸರ್ಕಾರಕ್ಕೆ ಜಿ ಎಸ್ ಟಿ ಕೂಡ ಅದರಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆಗೋದು ಕೇಳ್ಪಟ್ಟೆ, ಅದು ಗೊತ್ತಿಲ್ಲ. ಅದ್ರ pros and consequence ಅದನ್ನು that is what you are that is excellent for which ಅಲ್ಲಿಗೆ I will give very good because you done excellent job ಅಂತ. ಚಿತ್ರಲೋಕ ಡಾಟ್ ಕಾಮ್ ಇದೇ ತರ ಸರ್ಕಾರಕ್ಕೆ ಕೆಲಸ ಮಾಡಿ ಈ ಟಿಕೆಟಿಂಗ್ ವಿಚಾರದಲ್ಲಿ ತಾವು ಕೂಡ ಹೋರಾಟ ಮಾಡುವಂತ ಕೆಲಸ ಮಾಡಬೇಕು. ಅದ್ರ ಜೊತೆ ನಾವು ಕೂಡ Andhra, Tamil Nadu, Kerala, even including Maharashtra, comparing to that our multiplexes ಅದನ್ನು ಸಿಂಗಲ್ ಥಿಯೇಟರ್ಸ್ ಅಲ್ಲಿ ಈ ತರ ಅಬ್ನಾರ್ಮಲ್ ರೇಟಿಂಗ್ ಟಿಕೆಟ್ ರೇಟಿಂಗ್ ಹಾಕ್ತಾ ಇರೋದು ಒಳ್ಳೆ ಸೂಚನೆ ಅಲ್ಲ. ಅದು ಕಡಿಮೆ ಮಾಡ್ತಾ ಇರೋದ್ರಿಂದ ಈಗ ನಮ್ಮ ಪ್ರದರ್ಶಕರ ಅಧ್ಯಕ್ಷರು ಕೂಡ ಹೇಳಿದ್ರು, ಟಿಕೆಟ್ ಕಡಿಮೆ ಆಗೋದ್ರಿಂದ ಅಡ್ವಾಂಟೇಜ್ ಜಾಸ್ತಿ ಆಗಿರೋದು ಅಡ್ವಾಂಟೇಜ್ ಏನು ಅಂತ ಹೇಳಿದ್ರು. ಕಡಿಮೆ ಮಾಡೋದ್ರಿಂದ ನಿರ್ಮಾಪಕರಿಗೆ, ವಿತರಕರಿಗೆ ಒಳ್ಳೇದಾಗತ್ತೆ. ಆ ಕೆಲಸಗಳನ್ನ ಮಾಡುವಂತ ಕೆಲಸ ಮುಂದಾಗ್ಲಿ. ಮತ್ತೊಮ್ಮೆ ಚಿತ್ರಲೋಕ ಏನು ಒಂದು ಹೆಜ್ಜೆ ತಗೊಂಡು ಹೋರಾಟಕ್ಕೆ ತಾವೇನು ಒಂದು ಹೋರಾಟ ಮಾಡಿದ್ರು, ಯಾರೂ ಮಾಡದಿರುವಂತ ಕೆಲಸ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ತಾವು ಸರ್ಕಾರ ತಮಗೆ ಮತ್ತೊಮ್ಮೆ ವಾಣಿಜ್ಯ ಮಂಡಳಿ ಪರವಾಗಿ, ಚಿತ್ರರಂಗದ ಪರವಾಗಿ ನಾನು ವೈಯಕ್ತಿಕವಾಗಿ ಕೂಡ ತುಂಬ ಧನ್ಯವಾದಗಳು.
ಈಗ ನಿನ್ನೆ ಒಂದು ಚಿತ್ರಲೋಕ ಡಾಟ್ ಕಾಮ್ ಇಂದ ಒಂದು ಅದ್ಭುತವಾದಂತ ಕೆಲಸವನ್ನ ಮಾಡಿದ್ದೀರಾ. ಬಹಳ ವರ್ಷಗಳಿಂದ ಅನಧಿಕೃತವಾಗಿ ನಡೀತಿದ್ದಂತ ಒಂದು ಶೋಗಳು, ಅಂದ್ರೆ ಟೈಮು ಸರ್ಕಾರ ಏನು ಒಂದು ಟೈಮ್ ನ ನಿಗದಿಪಡಿಸಿದೀಯೋ ಆ ಟೈಮ್ ನ ಮೀರಿ ಅಥವಾ ಅದಕ್ಕಿಂತ ಮುಂಚಿತವಾಗಿ ಏನ್ ಮಾಡ್ತಾ ಇದ್ರು ಅದನ್ನ ನೀವು ನಿನ್ನೆ ಒಂದು ಏನ್ ಕಮಿಷನ್ ಹತ್ರ ಮಾತಾಡಿ ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡಿ ಮಾಡಿದಿರ, ನಿಮ್ಮ ಚಿತ್ರಲೋಕ ಡಾಟ್ ಕಾಮ್ಗೆ ಅಭಿನಂದನೆಗಳು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಏಕೆಂದ್ರೆ ಇದು ನಮ್ಮ ಇದು ಕರ್ನಾಟಕದ ಹಣನ ನಾವು ಕೊಳ್ಳೆ ಹೊಡ್ಕೊಂಡು ಹೋದಂಗೆ ಆಗ್ತಾ ಇದೆ. ಅವ್ರಿಗೆ ಇನ್ನು ಇಷ್ಟ ಬಂದಂಗೆ ಟೈಮ್ ಹಾಕೋದು, ಇಷ್ಟ ಬಂದಂಗೆ ಒಂದು ದರವನ್ನ ಫಿಕ್ಸ್ ಮಾಡ್ತಿದ್ದು ಬಹಳ ನಮ್ಗೊಂಥರ ಆಘಾತಕಾರಿಯಾಗಿತ್ತು. ನಮ್ಮ ಏನು ಒಂದು ಈ ಟಿಕೆಟು ಅಷ್ಟೇ ಇದನ್ನು ಮಾಡ್ಬೇಕಾಗಿದೆ. ಟಿಕೆಟ್ ಅದು ಏನು ಜಾಸ್ತಿ ಆಗ್ತಿತ್ತಲ್ಲ ಅದನ್ನು ಕೂಡ ಮಾಡ್ಬೇಕಾಗಿದೆ. ಈಗ ತಾವು ಏನ್ ನಿನ್ನೆ ಮಾಡಿದಂತ ಒಂದು ಒಂದು ಕಾರ್ಯಾಚರಣೆಯಲ್ಲಿ ಆ ಅವರಿಗೆ ಸ್ಪಂದಿಸಿದ ಒಂದು ಪೊಲೀಸ್ ಕಮಿಷನರ್ ಇರ್ಬೋದು, ಆಮೇಲೆ ನಮ್ಮ ಜಿಲ್ಲಾಧಿಕಾರಿಗಳಿರ್ಬೋದು, ಅದೆಲ್ಲರೂ ಕೂಡ ಅಭಿನಂದನೆಗಳು ಹೇಳಲಿಕ್ಕೆ ಈ ಒಂದು ಚಿತ್ರಲೋಕ ಡಾಟ್ ಕಾಮ್ ಮುಖಾಂತರ ಆ, ನಾನು ಇಷ್ಟಪಡ್ತೀನಿ.
ಪ್ರತಿಯೊಂದು ಚಿತ್ರಮಂದಿರನೂ ನಮಗೆ ಲೈಸೆನ್ಸ್ ಕೊಡ್ಬೇಕಾದ್ರೆ ಕೆಲವು ಕಂಡೀಷನ್ಸ್ ಇಂಪೋಸ್ ಮಾಡಿರ್ತಾರೆ. ಆ ಕಂಡೀಷನ್ಸ್ನ ನಾವು ಫುಲ್ಫಿಲ್ ಮಾಡ್ದಲೇ ಇದ್ರೆ ಕಾನೂನು ನಮಗೆ ತೊಂದರೆ ತೊಂದರೆ ಕಾನೂನಿಂದ ತೊಂದರೆ ಆಗೇ ಆಗುತ್ತೆ. ಆ ಸಂದರ್ಭದಲ್ಲಿ ಚಿತ್ರಲೋಕ ಡಾಟ್ ಕಾಮ್ನವರು ಅದನ್ನ ನಮ್ಮ ನಮ್ಮ ಪರಿ ಅರಿವು ಕೆಲ ಭಾಳ ಅರಿವು ಭಾಳ ಜನಕ್ಕೆ ಅದು ಅರಿವು ಇರಲಿಲ್ಲ. ಅದು ಅರಿವು ಮೂಡಿಸಿ ಅದನ್ನ ಕಾರ್ಯರೂಪಕ್ಕೆ ತರೋಕ್ಕೆ ಪ್ರಯತ್ನ ಮಾಡಿದ್ದಾರೆ, ಯಶಸ್ವಿನ ಆಗಿದ್ದಾರೆ. ಇದರಿಂದ ನಮಗೆ ಕತ್ತಿಗಿನ ಬರವಣಿಗೆ ಅಂದ್ರೆ ಲೇಖನಿ ಬಹಳ ಶಾರ್ಪ್ ಆಗಿರುತ್ತೆ ಅನ್ನೋದು ಈ ಅವರು ನಿರ್ದ ನಿರೂಪಿಸಿದ್ದಾರೆ. ಅವ್ರ ಪ್ರಯತ್ನ ಇದೇ ರೀತಿ ನಡೀತಿಲ್ಲ. ಕಾನೂನು ಪ್ರಕಾರ ಯಾರು ನಡ್ಕೋಬೇಕೋ ಅವ್ರು ನಡ್ಕೊಂಡ್ರೆ ಯಾವುದೇ ಸಮಸ್ಯೆ ಯಾರಿಗೂ ಬರೋದಿಲ್ಲ ಅನ್ನೋದನ್ನ ಎತ್ತಿ ತೋರಿಸಿದ್ದಾರೆ. ಅವ್ರ ಪ್ರಯತ್ನಕ್ಕೆ ಒಳ್ಳೇದಾಗ್ಲಿ.
ಚಿತ್ರರಂಗದ ಬಗ್ಗೆ ನಿಮ್ಗೆ ಇರ್ತಕ್ಕಂಥ ಒಂದು ಕಳಕಳಿ, ಆ ಹಾಗೇನೆ ತಾವು ಏನು ಎಲ್ಲ ಅಂಕಿ ಅಂಶಗಳನ್ನ ಚಿತ್ರರಂಗಕ್ಕೆ ಕೊಟ್ಟಂತದ್ದು, ಥಿಯೇಟರ್ಗಳದಾಗಿರ್ಬೋದು, ಮತ್ತೆ ಶೋಗಳದಾಗಿರ್ಬೋದು, ರೇಟ್ಗಳದಾಗಿರ್ಬೋದು, ಇವನ್ನೆಲ್ಲವನ್ನು ಅವಲೋಕಿಸಿ ಚಿತ್ರರಂಗ ಇವತ್ತಿನ ದಿನ ನಿರ್ಮಾಪಕರ ಸಂಘ ಆ, ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಪೊಲೀಸ್ ಕಮಿಷನರ್ ಅವರಿಗೆ ಕಾಗದ ಬರೆದು ನಾವು ಅದನ್ನೊಂದು ತಡೆಗಟ್ಟಿರೋದು ಒಂದು ಚಿತ್ರಲೋಕ. ಮತ್ತೆ ಇನ್ನುಳಿದ ಬಹಳಷ್ಟು ಇವ್ರು ಅಂದ್ರೆ ಮೊ- ಮೊದಲು ನಮ್ಮ ಚಿತ್ರರಂಗಕ್ಕೆ ಇದನ್ನ ಮಾಡಿದವರು ನೀವು. ಸೊ ಇದು ಒಂದು ಇಂಪ್ಯಾಕ್ಟು ತುಂಬಾ ಚೆನ್ನಾಗಿತ್ತು, ಜಯ ಸಿಕ್ಕಿದೆ. ಇದಕ್ಕೆ ನಾನು ಚಿತ್ರಲೋಕಕ್ಕೂ ಋಣಿಯಾಗಿರ್ತೀನಿ, ರಾಜ್ಯ ಸರ್ಕಾರಕ್ಕೂ ಕೂಡ ಋಣಿಯಾಗಿರ್ತೀನಿ.